ಕ್ಷಮೆ ಇರಲಿ, <laughs> ನಮ್ಮ ತಂಡದಿಂದ ಫಸ್ಟ್ ಪ್ರೆಸ್ ಮೀಟ್ ಇದು. ಇವತ್ತೇ ಸ್ವಲ್ಪ ಮಿಸ್ಟೇಕ್ ಆಗೋಯ್ತು ಕಾರಣಾಂತರಗಳಿಂದ. ಇದು ಇವನೇ ಶ್ರೀನಿವಾಸ ಸಿನಿಮಾದ ನಿರ್ದೇಶಕ ಎಸ್ ಕುಮಾರ್ ನಾನು. ಈ ಸಿನಿಮಾ ಬಂದು ಒಂದು ಕ್ರೈಮ್ ಥ್ರಿಲ್ಲರ್ ಬೇಸ್ ಮೇಲೆ ಮಾಡ್ಕೊಂಡಿದೀವಿ. ಈಗಿನ ಸೋಷಿಯಲ್ ಮೀಡಿಯಾ ಏನ್ ಪ್ರಾಬ್ಲಮ್ ಕೊಡ್ತಾ ಇದೆ ಜನಗಳಿಗೆ, ಸೋಷಿಯಲ್ ಮೀಡಿಯಾದಿಂದ ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೆ, ಆ ಬೇಸ್ ಮೇಲೆ ಇಟ್ಕೊಂಡು ಒಂದು ಕ್ರೈಮ್ ಥ್ರಿಲ್ಲರ್ ಅಲ್ಲಿ ಒಂದು ಕಥೆನ ಹೇಳಕ್ ಹೊರಟಿದೀವಿ ಇವನೇ ಶ್ರೀನಿವಾಸ ಸಿನಿಮಾದಲ್ಲಿ. ಇದರಲ್ಲಿ ಪ್ರೊಡ್ಯೂಸರ್, ನಿರ್ಮಾಪಕರು ಬಂದು ಪ್ರತಾಪ್ ಅವರು, ನಮ್ಮ ಸಿನಿಮಾದ ನಾಯಕರು, ಅವರೇ ಇನ್ವೆಸ್ಟ್ ಮಾಡಿದ್ದಾರೆ. ಇನ್ನು ನವೀನ್ ಕುಮಾರ್ ಅವರು, ಅವರೊಬ್ರು ಇನ್ವೆಸ್ಟ್ ಮಾಡಿದ್ದಾರೆ. ಇಬ್ರು ಸೇರಿ ಈ ಸಿನಿಮಾನ ಬೆಂಗಳೂರು, ಮೈಸೂರು, ಕೋಲಾರ, ತುಮಕೂರು, ಮಂಗಳೂರು ಆ ಭಾಗದಲ್ಲೆಲ್ಲ ನಾವು ಚಿತ್ರೀಕರಣ ಮಾಡಿದ್ದೀವಿ. ಇನ್ನು ಈ ಸಿನಿಮಾದಲ್ಲಿ ಪಾತ್ರಧಾರಿಗಳಾಗಿ ಪವನ್ ಕುಮಾರ್ ಅವರು, ಅಂದ್ರೆ ಧೀರ ಸಾಮ್ರಾಟ್ ಸಿನಿಮಾದ ನಾಯಕ ನಟರು ಹಾಗೂ ನಿರ್ದೇಶಕರಾದ ಪವನ್ ಕುಮಾರ್ ಅವರು ಆಕ್ಟ್ ಮಾಡಿದ್ದಾರೆ. ಇನ್ನು ಪ್ರತಾಪ್ ಅವರು ಲೀಡ್ ರೋಲ್, ಅಂದ್ರೆ ಶ್ರೀನಿವಾಸ ಅನ್ನೋ ಒಂದು ಕ್ಯಾರೆಕ್ಟರ್ ಅವರು ಪ್ಲೇ ಮಾಡಿದ್ದಾರೆ. ಇನ್ನು ನಾಯಕ ನಟಿಯಾಗಿ ಪ್ರಿಯಾಂಕಾ ಆರಾಧ್ಯ ಅವರು, ಆಮೇಲೆ ಪೂಜಾ ಅವರು ಮಾಡಿದ್ದಾರೆ. ಇನ್ನು ಏನಾದ್ರು ಕ್ವಶನ್ ಇದ್ರೆ ನೀವು ಕೇಳಬೇಕು ಸರ್.
ಯಾವಾಗ ಶೂಟಿಂಗ್ ಆಗಿದ್ದು?
ಸರ್?
ಯಾವಾಗ ಸ್ಟಾರ್ಟ್ ಆಗಿದೆ ಶೂಟಿಂಗ್ ಇದು?
ಸರ್, ಶುರು ಆಗಿ ಒಂದು 2-3 ಇಯರ್ಸ್ ಆಯ್ತು ಸರ್.
ಓಕೆ. ಡೇಟ್ ಯಾವಾಗ? 2023 ಯಾವಾಗ?
ಸರ್, 22.
22. ಇದಕ್ಕೆ ಮುಂಚೆ ತಾವೇನು ಯಾವ ಸಿನಿಮಾ ಮಾಡಿದ್ರಿ?
ಸರ್, ನಾನು ಇದಕ್ಕೂ ಮುಂಚೆ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಸೀರಿಯಲ್ಲು ಮತ್ತೆ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೆ. ಬಿಲ್ ಗೇಟ್ಸ್ ಅನ್ನೋ ಒಂದು ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೆ. ಇದು ನಂದು ಫಸ್ಟ್ ಸಿನಿಮಾ ಸರ್. ಇದು ಕತೆ ಬಂದು ರೋಹಿತ್ ಕುಮಾರ್ ಅವ್ರದ್ದು. ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ನಾನು ಮಾಡಿದ್ದೀನಿ ಸರ್.
ಏನ್ ವಿಚಾರ ಹೇಳಕ್ ಹೊರಟಿದ್ದೀರಾ?
ಸರ್, ಈಗಿನ ಸೋಷಿಯಲ್ ಮೀಡಿಯಾ ಏನು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದಾರೆ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಏನಂದ್ರೆ ಬೆಳಗ್ಗೆ ಆದ್ರೆ ಸಂಜೆ ಆದ್ರೆ ಏನೇನೋ ಅಂದ್ರೆ ನಮ್ಮ ಪರ್ಸನಲ್ಗಳನ್ನೆಲ್ಲ ನಾವು ಪ್ರಚಾರ ತರ ಮಾಡ್ಕೊಳ್ತಾ ಇದೀವಿ. ಅದರಿಂದ ಏನೇನ್ ಪ್ರಾಬ್ಲಮ್ನ ನಾವು ಫೇಸ್ ಮಾಡ್ಕೊಳ್ತೀವಿ ಅಂದ್ರೆ ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದನ್ನ ಈ ಸಿನಿಮಾದ ಮೂಲಕ ಒಂದು ಮೆಸೇಜ್ ಮೂಲಕ ಹೇಳ್ಕೊಳ್ತೀವಿ ಸರ್.
ಹೇಳಿ. ಮಾತಾಡೋಕ್ಕಾಗಲಿಲ್ಲ. ಇದು ಫಸ್ಟ್ ಸಿನಿಮಾ ನಿಮ್ಮದು?
ಸರ್, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಪ್ರತಾಪ್ ಅಂತ. ಮೂಲ ಬಂದು ನಂದು ಇಲ್ಲೇ ಹೇರೋಹಳ್ಳಿ, ಸುಂಕದಕಟ್ಟೆ ಪಕ್ಕ. ಸರ್, ಇದರಲ್ಲಿ ನಾನು ಮುಖ್ಯ ಪಾತ್ರ ಈಗ ಶ್ರೀನಿವಾಸ ಅನ್ನೋದು ಒಂದು ಪಾತ್ರ ಮಾಡ್ತಾ ಇದ್ದೀನಿ, ಸಾರಿ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ ಮತ್ತೆ ಮೊದಲನೇ ಪ್ರೆಸ್ ಮೀಟ್. ನಾನು ಎಲ್ಲೂ ಅಷ್ಟಾಗಿ ಮಾತಾಡಿಲ್ಲ. ಏನಾದರೂ ಲೋಪದೋಷ ಕಂಡು ಬಂದ್ರೆ
ಲೇಟಾಗಿ ಒಂದ್ ಬಂದ್ರಿ ಅನ್ನೋದು ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಯಾಕಂದ್ರೆ 50-60 ಜನ ಕಾಯ್ತಾ ಇದಾರೆ ಇಲ್ಲಿ.
ಸಾರಿ ಸರ್, ಅದಕ್ಕೆ ಸಾರಿ ಕೇಳಿದ್ದೀನಿ ಸರ್. ಟ್ರಾಫಿಕ್ ಸಮಸ್ಯೆ. ಹೌದು sir, sorry sir, sorry sir.
ಇದಕ್ಕೆ ಆಕ್ಟಿಂಗ್ ಅಂತ ಏನೋ ಕ್ಲಾಸಸ್ ಏನೋ ತಗೊಂಡಿದ್ರಾ? ಟ್ರೈನಿಂಗ್ ಏನೋ ಮಾಡಿದ್ರಾ?
ಸರ್, ನಾನು ಮೊದಲು ರಂಗಭೂಮಿಲಿ ಕುರುಕ್ಷೇತ್ರ ನಾಟಕದಲ್ಲಿ ಅಭಿಮನ್ಯು ಪಾತ್ರ, ಮತ್ತೆ ಸಾರ್ಥಕಿ, ಸೂತ್ರಧಾರಿ, ಆ ಥರ ಚಿಕ್ಕ ಸಣ್ಣ ಪುಟ್ಟ ಎಲ್ಲ ಪಾತ್ರದಿಂದ ಮಾಡ್ಕೊಂಡು ಬರ್ತಿದ್ದೆ. ಆಮೇಲೆ ಈ ಶಾರ್ಟ್ ಮೂವಿ ಆ ರೀತಿ ಎಲ್ಲ ನೋಡಿ ನನಗೂ ಒಂದು ಈ ಥರ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಆಸೆ ಬಂತು. ಒಂದು ಕತೆ ಹುಡುಕ್ತಾ ಇದೆ, ಯಾವುದಾದ್ರೂ ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡೋಣ, ಒಂದು ಒಳ್ಳೆ ರೀತಿಲಿ ಜನಗಳಿಗೊಂದು ಉಪಯೋಗ ಆಗಬೇಕು ಅಂದ್ಬಿಟ್ಟು ಸಾಕಷ್ಟು ಒಂದು ನಾಲ್ಕೈದು ಜನ ಡೈರೆಕ್ಟರ್ ಹತ್ರ ಎಲ್ಲ ಓಡಾಡಿದೆ, ಮಾತಾಡಿದೆ, ಮತ್ತೆ ಕತೆ ಡಿಸ್ಕಷನ್ ಎಲ್ಲ ಮಾಡಿದೆ. ಆವಾಗ ನನಗೆ ಕಿರಣ್ ದೇವಿಯವರು, ಕಿರಣ್ ದೇವಿ ಅನ್ನೋರು ನನಗೆ ಪರಿಚಯ ಆದರು. ಕಿರಣ್ ದೇವಿ ಅನ್ನೋರಿಂದ ಈ ಡೈರೆಕ್ಟರ್ ನಮ್ಗೆ ಪರಿಚಯ. ಆವಾಗ ಇವ್ರ ಹತ್ರ ಒಂದು ಸ್ವಲ್ಪ ಕತೆ ಈ ಥರ ಇದೆ, ಈ ಥರ ಮಾಡೋಣ, ಏನಾದರೂ ಮಾಡಿ ಒಂದು ಸಿನಿಮಾ ಒಂದು ತರೋಣ, ಹೊರಗಡೆ ಬರೋಣ, ತುಂಬ ಆಸೆ ಇದೆ ಅಂತ ಎಲ್ಲ ಮಾತಾಡಿದೆ, ಮತ್ತೆ ಡಿಸ್ಕಷನ್ ಮಾಡಿದೆ. ಸರ್, ನನ್ನ ಹತ್ರ ಮತ್ತೆ ಒಂದು ಒಳ್ಳೆ ಕತೆ ಇದೆ, ಮಾಡೋಣ ಅಂತೆಲ್ಲ ಇವ್ರು ನನ್ನ ಹತ್ರ ಡಿಸ್ಕಷನ್ ಮಾಡಿ, ಅದಕ್ಕೆ ಸಿನಿಮಾಗೆ ಏನೇನು ಕೇಳಿದ್ದಾರೆ ಡೈರೆಕ್ಟ್ರು, ನಾನು ಮತ್ತೆ ನವೀನ್ ಸರ್ ಅಂತ ಎಲ್ಲ ಇಬ್ಬರು ಸೇರಿ ಮಾಡಿದ್ದೀವಿ ಅಷ್ಟೇ ಸರ್. Thank you. ಆವಾಗ ಈ ನಮ್ಮ ಕಿರಣ್ ದೇವಿ ಅವರು, ಕಿರಣ್ ಸರ್ ಅಂದ್ಬಿಟ್ಟು ಪರಿಚಯ ಮಾಡಿಕೊಟ್ಟು, ಇವ್ರ ಹತ್ರ ಒಬ್ರು ಒಳ್ಳೆ ಡೈರೆಕ್ಟ್ರು, ಸೋಷಿಯಲ್ಗೆಲ್ಲ ಡೈರೆಕ್ಟ್ರು ಇದು ಮಾಡಿದ್ದಾರೆ, ಮತ್ತೆ ಬಿಲ್ ಗೇಟ್ಸ್ ಇದರಲ್ಲೆಲ್ಲ ಇದು ವರ್ಕ್ ಮಾಡಿದ್ದಾರೆ. ನೋಡಿ ಪ್ರತಾಪ್, ಇದನ್ನ ಸೋಷಿಯಲ್ ಮೀಡಿಯಾದಿಂದ ನಿಮಗೆ ಏನಾದರೂ ಈ ಥರ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೋದು, ಅದಕ್ಕೋಸ್ಕರ ಅಂದ್ಬಿಟ್ಟು ಡೈರೆಕ್ಟರ್ ಪರಿಚಯ ಮಾಡಿಕೊಟ್ರು. ಸರಿ ಸರ್, ಓಕೆ, ಆಯಿತು, ಒಂದು ಮಾಡೋಣ ನೋಡಿ, ನಮ್ಮ ಹತ್ರ ಇಷ್ಟದೆ, ಇನ್ನೊಬ್ರು ನನಗೆ ಪಾರ್ಟ್ನರ್ ಬೇಕು ಅಂದರೆ ಮಾಡೋ ಇದಕ್ಕೆ ದುಡ್ಡು ಸಾಲಿಲ್ಲ. ಅದಕ್ಕೆ ನಮ್ಮ ಪಾರ್ಟ್ನರ್ ಆಗಿ ನಮ್ಮ ನವೀನ್ ಸರ್ನ ಕರ್ಕೊಂಡು, ಅವ್ರ ಈ ಮೂಲ ಚಿತ್ರದುರ್ಗದ ಹತ್ರ ಹಿರಿಯೂರವರು ಸರ್, ಅವರು ಒಂದು ಸ್ವಲ್ಪ ಮಾತಾಡ್ತಾರೆ ಸರ್.
ಈ ಕೆಲಸದಲ್ಲಿ ಇದ್ದೀರೋ?
ಸರ್, ಇದ್ದೀನಿ ಸರ್, ರನ್ನಿಂಗಲ್ಲಿ ಇದ್ದೀನಿ ಸರ್.
ಕೆಲಸ ಬಿಡಬೇಡಿ.
ಸರ್, ಇಲ್ಲ ಸರ್, ಕೆಲಸ ಬಿಡಲ್ಲ, ಕೆಲಸ ಮಾಡ್ಕೊಂಡೆ ಇದು ಮಾಡ್ತಾ ಇದ್ದೀನಿ ಸರ್. ಇದಕ್ಕೆ ನಾನು ಸಹಕಾರ ಕೊಟ್ಟಿದ್ದ ಮೇನ್ ಮುಖ್ಯ ಕಾರಣ ಅಂದ್ರೆ ನನ್ನ ತಂದೆ ತಾಯಿ ಇಲ್ಲೇ ಬಂದಿದ್ದಾರೆ, ಅಲ್ಲೇ ನಿಂತಿದ್ದಾರೆ. ಮುನಿಕೃಷ್ಣಪ್ಪ ಪೂಜಮ್ಮ ಅಂತ, ಮತ್ತೆ ನಮ್ಮ ಅಪ್ಪರ ತಮ್ಮ ಹನುಮಂತರಾಯಪ್ಪ ಸೂರ್ಯ ಅಂತ ಬಂದಿದ್ದಾರೆ, ಇಲ್ಲೇ ಕೂತಿದ್ದಾರೆ ಸರ್.
ನಿಮ್ ಡಿಪಾರ್ಟ್ಮೆಂಟ್ ಇಂದಾನೆ ನಿಮ್ ಸಿನಿಮಾಗೆ ಒಳ್ಳೆ ಪಬ್ಲಿಸಿಟಿ ತಗೋಬೋದು ನೀವು.
ಹೌದು ಸರ್, ಹೌದು ಸರ್.
ಮಾತಾಡ್ಲಿ.
ಕೊಡಿ ಕೊಡಿ.
ಹಲೋ, ನನ್ನ ಹೆಸರು ನವೀನ್ ಅಂತೇಳಿ, ಹಿರಿಯೂರು ಸರ್ ನಮ್ಮದು.
ಅದೇ ನೀವೇನು ಕೆಲಸ ಮಾಡ್ತೀರಿ?
ನಾವು ಈಗ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾ ಇದೀವಿ ಸರ್.
ಇವ್ರೇನು ಪರಿಚಯ ಆದ್ರು ನಿಮಗೆ?
ಸರ್, ಎಲ್ಲ ಕಿರಣ್ ಅಂತ ಒಬ್ರು ಇದ್ದಾರೆ ಸರ್, ಅವ್ರ ಕಡೆಯಿಂದ ಎಲ್ಲರೂ ಪರಿಚಯ ಆಗಿದೆ ಸರ್.
ಡೈರೆಕ್ಟ್ರೆ, ಫಸ್ಟ್ ಕಾಪಿ ಬಂತ?
ಸರ್, ಅದೇ ಈ ಸಿನಿಮಾದ ಒಂದು ಫಸ್ಟ್ ಲುಕ್ನ ನಮ್ಮ ಹ್ಯಾಟ್ರಿಕ್ ಇರೋ ಶಿವಣ್ಣ ಸರ್ ಅಂದ್ರೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಸರ್, ಈ ಸಿನಿಮಾ ಏನಾದ್ರು ಒಂದು ಲಾಂಚ್ ಆಗಬೇಕು ಅಂದ್ರೆ ನಿಮ್ಮ ಆಶೀರ್ವಾದ ಇರಬೇಕು ಅಂತ. ಶಿವಣ್ಣ ಸರ್ ಈ ಸಿನಿಮಾದ ಫಸ್ಟ್ ಪೋಸ್ಟರ್ನ ಲಾಂಚ್ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಈ ಸಿನಿಮಾದ ಟೆಕ್ನಿಕಲ್ ಟೀಮ್ ಅಂದ್ರೆ ಎಡಿಟರ್ ಬಂದು ಅರವಿಂದ್ ರಾಜ್ ಅವರು. ಇನ್ನು
ಈ ಸಿನಿಮಾದ ಹೀರೋಯಿನ್ ಇಲ್ವಾ?
ಸರ್, ಇದ್ದಾರೆ ಸರ್. ಅಂದ್ರೆ ಕಾರಣಾಂತರದಿಂದ ಅವ್ರು ಬೇರೆ ವರ್ಕ್ ಶೂಟ್ ಅಲ್ಲಿ ಬಿಸಿ ಇದ್ರು, ಅದರಿಂದ ಕರೆಯಕ್ಕಾಗಿಲ್ಲ.
ಏನು ಹೆಸರು?
ಸರ್?
ಏನು ಹೆಸರು?
ಆದ್ಯ ಪ್ರಿಯಾಂಕಾ.